ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿನ ಏನಾಗ್ತದೆ? ಇಲ್ಲಿ ತಾಂಡವ್ ಅವರ ಮಗಳು ತನ್ವಿ ಅಪ್ಪನ ಹತ್ರ ಹೋಗಿ ದುಡ್ಡು ಕೇಳ್ತೀನಿ ಅಂತ ತಮ್ಮನ ಜೊತೆ ಚಾಲೆಂಜ್ ಮಾಡಿ ಅಪ್ಪನ ಹತ್ರ ಹೋಗ್ತಿದ್ದಾಳೆ. ಆ ಒಂದು ಸಮಯದಲ್ಲಿ ನಡಿಬಾರ್ದ ಘಟನೆ ನಡೆದು ಹೋಗುತ್ತೆ. ಹಾಗಾದರೆ ಏನಾಗ್ತದೆ ಅದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ಕಡೆ ತಾಂಡವ್ ತುಂಬ ಸೆಟ್ ಮಾಡಿಕೊಂಡು ಮನೆಗೆ ಬರ್ತಾನೆ. ಆಗ ಶ್ರೇಷ್ಠ ವಿಚಾರ ಮಾಡ್ತಾಳೆ, ಏನಾಯಿತು ಏನು ಅಂತ. ನನ್ನ ಅಮ್ಮಂಗೆ ಸೊಸೆನೇ ಹೆಚ್ಚು, ಸೊಸೆಗೋಸ್ಕರ ಮಗನೇ ಬೇಡ ಅಂತ ಹೇಳಿಬಿಟ್ಲು. ನನ್ನ ಹತ್ರನೇ ಬಂದು ಮನೇನ ಬರ್ಕೊಡು ಅಂತ ಸೊಸೆ ಹೆಸರು ಬರ್ಸ್ಕೊಳ್ಳೋಕೆ ಮುಂದಾದರು. ಜೊತೆಗೆ ನನ್ನನ್ನು ಸಾಕಿ ಬೆಳೆಸಿರುವುದಕ್ಕೆ ಲೆಕ್ಕಾಚಾರ ಕೂಡ ಕೇಳಿದ್ರು ಅಂತ ಹೇಳ್ತಿದ್ದಾಗೆ ಏನು ಮಾತಾಡ್ತಿದ್ಯಾ ತಾಂಡವ್ ನೀನು? ಕುಸುಮ ಆಂಟಿ ಅಷ್ಟೆಲ್ಲ ಮಾಡಿದ್ರ, ಮಗನ್ ಸಾಕಿರುವುದಕ್ಕೆ ಯಾರಾದರೂ ಲೆಕ್ಕಾಚಾರ ಕೇಳ್ತಾರ ಅಂತ ಹೇಳ್ತಿದ್ದಾರೆ. ಹೌದು, ನನ್ನಮ್ಮ ಕೇಳಿದ್ಲು, ನನ್ನಮ್ಮಂಗೆ ಸೊಸೆನೇ ಹೆಚ್ಚು, ಸೊಸೆಗೋಸ್ಕರ ಮಗನೇ ಬಿಟ್ಕೊಟ್ಬಿಡ್ತಾಳೆ ಅಂದಾಗ ನಿಮ್ಮಮ್ಮಂಗೆ ಒಣ ಜುಂಬ ಒಣ ಅಹಂಕಾರ ಜಾಸ್ತಿ, ಅದಕ್ಕೆ ಇದನ್ನೆಲ್ಲ ಮಾಡ್ತಾರ. ನಿಜ ಹೇಳಬೇಕು ಅಂದರೆ ನಿಮ್ಮಮ್ಮಂಗೆ ಹಿತ್ತಾಳೆ ಕಿವಿ, ಸ್ವಂತ ಬುದ್ಧಿ ಇಲ್ವಾ? ಭಾಗ್ಯನ ಬುದ್ಧಿ ಯಾಕೆ ಕೇಳ್ತಾರೆ ನಿಮ್ಮಮ್ಮ? ಜೊತೆಗೆ ನಿಮ್ಮಮ್ಮ ಪ್ಲ್ಯಾನ್ ಮಾಡ್ಕೊಂಡೇ ಬಂದಿದ್ದಾರೆ, ನಿನ್ನ ಹತ್ರ ದುಡ್ಡು ಇಸ್ಕೊಳ್ಳೋದು ಅವರ ಇಂಟೆನ್ಷನ್ ಆಗಿದೆ ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ಇದನ್ನು ಕೇಳಿದ ತಾಂಡವ್ಗೆ ಸಿಟ್ಟು ಬರುತ್ತೆ. ಸಿಟ್ಟು ಬಂದಿದ್ದೆ ಎದ್ದು ನಿಂತ್ಕೊಂಡು ಏನು ಮಾತಾಡ್ತಿದ್ಯಾ ಶ್ರೇಷ್ಠ? ನಮ್ಮಮ್ಮನ ಬಗ್ಗೆ ಇಲ್ದೇ ಇರೋದನ್ನೆಲ್ಲ ಕೀಳಾಗಿ ಮಾತಾಡಬೇಡ. ನಮ್ಮಮ್ಮ ಏನು ಆ ರೀತಿಯಲ್ಲ, ಸುಮ್ಮನೆ ವಿನಾಕಾರಣ ನಮ್ಮಮ್ಮನ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ಅದನ್ನು ಸಹಿಸೋ ಶಕ್ತಿ ನನಗಿಲ್ಲ ಅಂತ ರೇಗ್ತಿದ್ದಾನೆ. ನೋಡು ತಾಂಡವ್, ಯಾಕೆ ಆ ರೀತಿ ಅಂತ ಅನ್ಕೋತದ್ಯಾ? ಪದೇ ಪದೇ ನೀನು ಅನ್ ಯಾವಾಗಲೂ ಕೂಡ ಹೇಳ್ತೀಯ ಭಾಗ್ಯನೇ ಇದಕ್ಕೆಲ್ಲ ಕಾರಣ, ನನ್ನ ಅಮ್ಮನ ದೂರ ಮಾಡಿದ್ದು ಭಾಗ್ಯ ಅಂತ. ಜೊತೆಗೆ ಭಾಗ್ಯ ಅಂತ ಅಂದಮೇಲೆ ನಿನ್ನ ಜೀವನಕ್ಕೆ ಮುಳುವಾಗಿರೋದೇ ಭಾಗ್ಯ ತಾನೆ. ನಿನ್ನ ಜೀವನ ಸರಿ ಹೋಗಬೇಕು ಅಂದರೆ ಆ ಭಾಗ್ಯ ನಿನ್ನ ಜೀವನದಿಂದ ಹೋಗಬೇಕು. ನಿನ್ನ ಅಮ್ಮಂಗೆ ನಿನ್ನ ಸ್ಥಾನ ನಿನ್ನ ಬೆಲೆ ಗೊತ್ತಾಗಬೇಕು ಅಂದರೆ ಭಾಗ್ಯ ನಿನ್ನ ಜೀವನದಿಂದ ಹೋಗಬೇಕು. ಆಗ ಮಾತ್ರ ಎಲ್ಲವೂ ಕೂಡ ಸಾಧ್ಯ ಆಗೋದು. ಅದಕ್ಕೋಸ್ಕರ ನೀನು ಏನು ಮಾಡ್ಬೇಕು ಹೇಳು? ಭಾವಂಗೆ ಭಾಗ್ಯಗೆ ಡಿವೋರ್ಸ್ ಕೊಟ್ಬಿಡು. ಡಿವೋರ್ಸ್ ಕೊಟ್ಟರೆ ಎಲ್ಲರೂ ಕೂಡ ಸರಿ ಹೋಗ್ಬಿಡುತ್ತೆ, ಎಲ್ಲ ಕೂಡ ಇತ್ಯರ್ಥ ಆಗುತ್ತೆ. ಆಗ ನಿನ್ನ ವ್ಯಾಲ್ಯೂ ಕೂಡ ನಿನ್ನಮ್ಮಂಗೆ ಗೊತ್ತಾಗುತ್ತೆ ಅಂತ ಹೇಳ್ತಿದ್ದಾಗೆ ಈ ಕಡೆ ತಾಂಡವ್ ಕೂಡ ಯೋಚನೆ ಮಾಡ್ತಿದ್ದಾನೆ. ನಂತರ ಆ ಕಡೆ ಕುಸುಮವರು ಕುಸ್ತೋಗಿದ್ದಾರೆ. ಈ ಕಡೆ ಭಾಗ್ಯ ಅವ್ರನ್ನ ಸಾಂತ್ವನ ಪಡಿಸ್ತಿದ್ದಾಳೆ. ಇಲ್ಲ, ಎಲ್ಲವಾಗಲೂ ಕೂಡ ನಾನು ನನ್ನ ಮಗನ ಇಂಥ ಒಳ್ಳೆ ಮಗನ ಎತ್ತಿದ್ದೀನಿ ಅಂತ ಎಲ್ಲರ ಮುಂದೆ ಹೆಮ್ಮೆ ಪಡ್ತಿದ್ದೆ. ಎಲ್ಲರೂ ಕೂಡ ಇದ್ರಿ ಮಗ ಕುಸುಮ ಮಗ ಅಂತ ಇರಬೇಕು ಅಂತಿದ್ರು. ಆದರೆ ಈಗ ಯಾವ ಮಕ್ಕಳು ಕೂಡ ಕುಸುಮ ಮಗನ ಥರ ಇರಬಾರ್ದು ಅಂತ ಹೇಳ್ತಾರೆ. ನಿಜ, ನನಗಿದೆಲ್ಲ ಆಗಲೇಬೇಕಾಗುತ್ತೆ. ನಾನು ಡಿಸರ್ವ್ ಆಗಿದ್ದೀನಿ. ಯಾಕೆ ಹೇಳು? ನನ್ನ ಮಗ ಒಬ್ಬನೇ ಮಗ ರಾಜ ಅಂತ ಹೇಳಿ ತಲೆ ಮೇಲೆ ಇಟ್ಕೊಂಡು ಮೆರೀತಾ ಇದ್ದೆ. ಆದರೆ ಅವ್ನು ಫುಲ್ ಬದಲಾಗ್ಬಿಡ್ತಾನೆ. ನನ್ನ ಮಗ ಉಳ್ದಿಲ್ಲ. ನಾನು ಲೆಕ್ಕ ಕೇಳ್ದು, ಅಮ್ಮ ಯಾಕೆ ಲೆಕ್ಕಾಚಾರ ಕೇಳ್ತಿದ್ಯಾ, ಅಮ್ಮ ಮಕ್ಕಳ ನಡುವೆ ಇದೆಲ್ಲ ಬರಬೇಕಾ ಅಂತ ಆರ್ಗ್ಯೂ ಮಾಡಿ ಜಗಳ ಮಾಡಿ ಮನೆಗೆ ಬರ್ತೀನಿ ಅಂತ ಹೇಳಿ ಮನೆಗೆ ಬರ್ತಾನೆ ಅಂತ. ಆದರೆ ನನ್ಗೆ ಗೊತ್ತಿರಲಿಲ್ಲ ನನ್ನ ಮಗಂಗೆ ಮನೆ ಬೇಕಿದ್ರೆ ಬಿಟ್ಬಿಡ್ತಾನೆ, ಆದರೆ ನಮ್ಮ ಜೊತೆ ಮಾತ್ರ ಮನೆಗೆ ಬರಲ್ಲ ಅಂತ. ಅವ್ನಿಗೆ ನಾವು ಬೇಕೇ ಆಗಿಲ್ಲ. ನಾವು ಬೇಕು ಅಂದಿದ್ರೆ ಅವ್ನು ಜಗಳ ಮಾಡ್ತಿದ್ದ. ಆದರೆ ಅವ್ನಿಗೆ ಬೇಕಾಗಿಲ್ವಲ್ಲ, ಮತ್ತೆ ಯಾಕೆ ಅವ್ನು ಜಗಳ ಮಾಡ್ತಾನೆ ಅಂತ ಹೇಳ್ತಾರೆ. ನೋಡು ಭಾಗ್ಯ, ನೋವು ಪಡಬೇಡ. ನಿನ್ನ ನಿನ್ನ ಮಕ್ಳಿಗೆ ಯಾವುದೇ ತೊಂದರೆ ಆಗದಿರೋ ರೀತಿ ನಾನು ನೋಡ್ಕೋತೀನಿ. ನಿಮ್ಮ ಖುಷಿಗೆ ಒಂಚೂರು ತೊಂದರೆ ಆಗೋದಿಲ್ಲ ಅಂದಾಗ ಅಯ್ಯೋ ಅತ್ತೆ, ನೀವು ಯಾಕೆ ಆ ರೀತಿ ಅನ್ಕೋತೀರಾ? ಕಾಲ ಎಲ್ಲವನ್ನ ಕೂಡ ಸರಿ ಮಾಡುತ್ತೆ.
ಜೊತೆಗೆ ನೀವು ವಯಸ್ಸಾದವರು ಆರಾಮಾಗಿರಿ, ಜವಾಬ್ದಾರಿ ನಂದು, ಇಡೀ ಮನೆ ನೋಡ್ಕೋಬೇಕಾಗಿರೋದು ನನ್ನ ಜವಾಬ್ದಾರಿ, ನಾನೇ ನೋಡ್ಕೋತೀನಿ ಅಂತಾರೆ. ನಂತರ ಮನೆಗೆ ಬರ್ತಿದ್ದಾಗೆ ಈ ಕಡೆ ಸುನಂದವರು ಏನಾಯಿತು ಬಿಗ್ತಿಯಮ್ಮ ಅಂತ ಕೇಳಿದ್ದಕ್ಕೆ ಅತ್ತೆ ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ಭಾಗ್ಯ ಹೇಳ್ತಾಳೆ. ಅಷ್ಟರಲ್ಲಿ ಈ ಕಡೆ ತನ್ವಿ ಬಂದು, ಅಜ್ಜಿ ನೀವು ಬಂದ್ರೆ ನಿಮಗೋಸ್ಕರ ಕಾಯ್ತಿದ್ದೆ, ನನಗೆ ಟ್ರಿಪ್ಗೆ ಹೋಗಬೇಕು, ನಮ್ಮ ಕಾಲೇಜ್ ನಮ್ಮ ಸ್ಕೂಲಲ್ಲಿ ಎಲ್ಲ ಕೂಡ ಹೋಗ್ತಿದ್ದಾರೆ ಗೊತ್ತಾ, ನನಗೂ ಹತ್ತು ಸಾವಿರ ಕೊಡಿ ಅಷ್ಟೇ ಸಾಕು, ಟ್ರಿಪ್ಗೆ ಹೋಗಿ ಬಂದ್ಬಿಡ್ತೀನಿ, ಊಟಿ ಕೊಡೈಕೆನಾಲ್ ಎಲ್ಲ ಕಡೆ ಕರ್ಕೊಂಡು ಹೋಗ್ತಿದ್ದಾರೆ ಅಂದಾಗ ಈ ಕಡೆ ಭಾಗ್ಯ ಸಿಟ್ಟಾಗ್ತಾಳೆ. ಏನು ಮಾತಾಡ್ತಿದ್ಯಾ ತನ್ವಿ ನೀನು, ನಿನ್ಗೇನು ಮನೇಲಿ ಏನು ನಡೀತಿದೆ ಏನಾಗ್ತಿದೆ ಅಂತ ಅರ್ಥ ಆಗ್ತಿಲ್ವಾ? ಮನೇಲಿ ಅಷ್ಟು ಕಷ್ಟ ಇದ್ರು ಟ್ರಿಪ್ಗೆ ಹೋಗಬೇಕು ಅಂತ ಹೇಳ್ತಿದ್ಯಲ್ಲ, ಏನು ಹೇಳಬೇಕು ನಿನಗೆ ಅರ್ಥ ಆಗುತ್ತಾ? ಆದರೂ ಕೂಡ ಈ ರೀತಿ ಮಾತಾಡ್ತಿದ್ಯಾ, ಬೇಕಿದ್ರೆ ನೆಕ್ಸ್ಟ್ ಇಯರ್ ಹೋಗು, ಆದರೆ ಯಾ ಇದು ಈ ಇಯರ್ ಯಾವುದೇ ಕಾರಣಕ್ಕೂ ಹೋಗಬಾರ್ದು ಅಂದಾಗ ಹೌದೌದು ಅಪ್ಪ ಇದ್ದಿದ್ರೆ ಏನೂ ಕೂಡ ಹೇಳ್ತಿರ್ಲಿಲ್ಲ ಕೇಳ್ತಿರ್ಲಿಲ್ಲ, ದುಡ್ಡನ್ನ ಕೊಟ್ಬಿಡ್ತಿದ್ರು, ನಾನು ಕೂಡ ಟ್ರಿಪ್ಗೆ ಹೋಗ್ತಿದ್ದೆ, ಅಪ್ಪ ಇರಬೇಕಿತ್ತು, ನಾನು ಅಪ್ಪಂಗೆ ಕಾಲ್ ಮಾಡಿ ಕೇಳ್ತೀನಿ ಅಂತದಾಗ ಈ ಕಡೆ ಕುಸುಮ ಸದ್ದು ಹೋಗ್ತಾರೆ. ಏನು ಮಾತಾಡ್ತಿದ್ಯಾ ನೀನು, ಯಾವ ಅಪ್ಪನ ಕೇಳೋದು ನೀನು? ಅಪ್ಪನ ಕೇಳ್ತಾಳಂತೆ ಅಪ್ಪನ, ಇನ್ನೊಂದು ಸತಿ ಫೋನ್ ಮಾಡ್ತೀನಿ ಹಾಗೆ ಹೀಗೆ ಅಂದರೆ ಹೊಡ್ದಾಕ್ಬಿಡ್ತೀನಿ, ಹೋಗು ಒಳಗಡೆ ಅಂತ ಹೇಳಿ ಅಪ್ಪ ಅಂತೆ ಅಪ್ಪ ಅಪ್ಪಂಗೆ ಕಾಲ್ ಮಾಡ್ತಾಳಂತೆ. ಅಪ್ಪಂಗೆ ಮಕ್ಕಳು ಬೇಕಾಗಿಲ್ಲ, ಅಪ್ಪ ಮಕ್ಕಳನ್ನೇ ಮರ್ತು ಬಿಡ್ತಾನೆ, ಅವನು ಕಾಲ್ ಮಾಡ್ತಾಳಂತೆ ಇವಳು ಅಂತ. ನಂತರ ಇದರಿಂದ ಗೊತ್ತಾಗುತ್ತೆ ಭೀತಿ ಅವ್ರಿಗೆ, ಸುನಂದ ಅವ್ರಿಗೆ ಅವ್ರ ಮಗ ಮನೆಗೆ ಬರಲ್ಲ ಅಂತ ಹೇಳಿದ ಅಂತ. ಈ ಕಡೆ ಕುಸುಮ ಅವರು ಕುಸ್ತೋಗಿದ್ದಾರೆ. ಸುನಂದ ಮಾತುಗಳು ಇನ್ನಷ್ಟು ಕುಸಿಯುವಾಗ ಮಾಡುತ್ತೆ. ಅವರು ಆಲ್ರೆಡಿ ಹೇಳಿದರು ನಿಮ್ಮಮ್ಮನೇ ಸಾಕು ನನ್ನನ್ನು ಹೀಯಾಳಿಸೋದಕ್ಕೆ ಅಂತ. ಅದೇ ರೀತಿ ಸುನಂದ ಅವರು ನೋವು ಮಾಡ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಎಲ್ಲವನ್ನ ಸ್ಟಾಪ್ ಮಾಡಬೇಕಾಗಿದೆ. ಜೊತೆಗೆ ಈ ಕಡೆ ಗುಂಡಣ್ಣ ತನ್ವಿ ನಡುವೆ ಒಂದು ಜಟಾಪಟಿ ಆಗುತ್ತೆ. ತನ್ವಿ ಅಪ್ಪ ಇರಬೇಕಿತ್ತು, ಎಲ್ಲ ಕೊಡ್ತಿದ್ರು, ಇವ್ರು ಯಾರೂ ಸರಿ ಇಲ್ಲ ಅಂತಿದ್ರೆ ಹೌದಾ ಅಪ್ಪ ಕೊಡ್ತಾರ, ಅಪ್ಪಂಗೆ ನಾವು ಬೇಕೇ ಆಗಿಲ್ಲ, ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ, ಅಪ್ಪ ಯಾವುದೇ ಕಾರಣಕ್ಕೂ ಕೊಡೋಲ್ಲ ಅಂದಾಗ ಇಲ್ಲ ಅಪ್ಪ ನಾನು ಕೇಳಿದ ತಕ್ಷಣ ಕೊಟ್ಟೆ ಕೊಡ್ತಾರೆ ಅಂತ ತನ್ವಿ ಕೂಡ ಚಾಲೆಂಜ್ ಮಾಡ್ತಾಳೆ. ಹೌದಾ, ಹಾಗಾದ್ರೆ ಹೋಗು ಅಪ್ಪನ ಕೇಳು, ಕೊಡ್ತಾರ ನೋಡೇ ಬಿಡೋಣ, ನಾನು ಹೇಳ್ತಿದ್ದೇನೆ ಅಪ್ಪ ಕೊಡಲ್ಲ ಅಂತ ಗುಂಡಣ್ಣ ಚಾಲೆಂಜ್ ಮಾಡ್ತಾನೆ. ತಕ್ಷಣ ಈ ಕಡೆ ತನ್ವಿ ಸ್ಕೂಲ್ ಡ್ರೆಸ್ಸಲ್ಲೇ ಇಲ್ಲ ಅಪ್ಪ ಕೊಟ್ಟೆ ಕೊಡ್ತಾರೆ, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಸ್ಕೂಲ್ಗೆ ಹೋಗಬೇಕಾದ್ರೆ ಅಪ್ಪನ ಭೇಟಿ ಮಾಡಿ ಹೋಗ್ತೀನಿ ಅಂತ ಹೇಳಿ ಫೈನಲಿ ರೋಡಲ್ಲಿ ಅಪ್ಪನ ಮೀಟ್ ಮಾಡಬೇಕು ಅಂತ ನಡ್ಕೊಂಡು ಹೋಗ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ತನ್ವಿ ಹೋಗ್ತಿದ್ರೆ ಹಿಂದೆಯಿಂದ ಕಾರ್ ಬಂದು ತನ್ವಿಗೆ ಡ್ಯಾಶ್ ಹೊಡೆದೇ ಬಿಡುತ್ತೆ. ಫೈನಲಿ ತನ್ವಿಗೆ ಆಕ್ಸಿಡೆಂಟ್ ಆಗುತ್ತೆ. ಅವಳ ಸ್ಥಿತಿ ಸೀರಿಯಸ್ ಆಗಿದೆ. ಫೈನಲಿ ತನ್ವಿಗೆ ಆಕ್ಸಿಡೆಂಟ್ ಆಗಿದೆ ಅಂತಕ್ಕಂಥ ವಿಷಯ ಗೊತ್ತಾಗ್ತಿದ್ದಾಗೆ ಮನೆಯವರೆಲ್ಲರೂ ಗಾಬರಿಯಾಗಿ ಹಾಸ್ಪಿಟಲ್ಗೆ ಓಡ್ ಬರ್ತಾರೆ. ಈ ಕಡೆ ತಾಂಡವ್ಗೂ ಕೂಡ ವಿಷಯ ಗೊತ್ತಾಗಿ ಹಾಸ್ಪಿಟಲ್ಗೆ ಓಡ್ ಬರ್ತಾನೆ. ಅಥವಾ ಈ ಕಡೆ ಶ್ರೇಷ್ಠ ಅದು ಕೂಡ ನಾಟಕ, ನಿನ್ನನ್ನು ಕರ್ಸ್ಕೊಳ್ಳೋದಕ್ಕೆ ಆಡ್ತಿರೋ ನಾಟಕ ಅಂತ ಹೇಳಿ ಅದನ್ನು ಕೂಡ ತಡೆದು ಬಿಡ್ತಾಳ. ಮಗ ಬರ್ದಿದ್ದಾಗಲೇ ಅಪ್ಪ ಬರ್ದಿದ್ದಾಗಲೇ ಮನೆ ಹಾಗೂ ಮನ್ಸುಗಳ ನಡುವೆ ಬಿರುಕು ಉಂಟಾಗ್ಬಿಡುತ್ತೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.